Hello everyone, welcome back to my channel Learn English with Sujata Hatti. Dear K SET aspirant, ಈ ಒಂದು ಸೆಷನಲ್ಲಿ ನಾವು ನೈನ್ತ್ ಯೂನಿಟನ್ನು ಸ್ಟಾರ್ಟ್ ಮಾಡಿದ್ವಿ ಲಾಸ್ಟ್ ಕ್ಲಾಸಲ್ಲಿ, people development and environment. Okay, ಜನರು, ಅಭಿವೃದ್ಧಿ ಮತ್ತು ಪರಿಸರ ಅಂತ ಹೇಳಿ. ಓಕೆ, ಇವತ್ತಿಗೆ ಇದು ಎರಡನೇ ಕ್ಲಾಸ್ ಆಗಿರುತ್ತೆ. ಸೊ ಯಾರೆಲ್ಲ ನೋಡಿಲ್ವೋ ಸೀರೀಸ್ ಒನ್ನಿಂದ ಕ್ಲಾಸಸ್ಸನ್ನು ನೋಡ್ತಾ ಬನ್ನಿ. ಸೊ ಇದಕ್ಕೂ ಮುಂಚೆ ನಾನು ಯೂನಿಟ್ ಒನ್ ಟೀಚಿಂಗ್ ಆ್ಯಪ್ಟಿಟ್ಯೂಡನ್ನು ಇದಕ್ಕೂ ಮುಂಚೆ ಯೂನಿಟ್ ಒನ್ ಟೀಚಿಂಗ್ ಆ್ಯಪ್ಟಿಟ್ಯೂಡನ್ನು unit two research aptitude, okay, unit two research aptitude, next unit four unit four communication, ಈ ಮೂರು ಯೂನಿಟನ್ನು ಸಹ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ, ಸೊ ಸೀರೀಸನ್ನಿಂದ ಕ್ಲಾಸಸನ್ನು ನೋಡ್ತಾ ಬರ್ರಿ. ಈ ಕ್ಲಾಸದ ಈ ಲಿಂಕನ್ನು ನಾನು ಏನು ಮಾಡಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ. ಓಕೆ, ಇವತ್ತಿನ ಕ್ಲಾಸಲ್ಲಿ ನಾವು ಈ part two development and environment, people development and ಎನ್ವಿರಾನ್ಮೆಂಟದ part two ಅನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ನಾವು ಲಾಸ್ಟ್ ಕ್ಲಾಸಲ್ಲಿ ಎಮ್ ಡಿ ಜಿ ಮತ್ತು ಎಸ್ ಡಿ ಜಿಯನ್ನು ನೋಡ್ತಾ ಬಂದಿದ್ವಿ. ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸು ಮತ್ತು ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಲ್ವಾ, ಎಸ್ ಡಿ ಜಿ ಮತ್ತು ಎಮ್ ಡಿ ಜಿಗಳನ್ನು ನೋಡ್ತಾ ಬಂದಿದ್ವಿ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಇವತ್ತಿನ ಕ್ಲಾಸಲ್ಲಿ ನಾವು ಮಾನವ ಪರಿಸರದೊಂದಿಗೆ ಒಡನಾಟ ಹೇಗಿರುತ್ತೆ ಅಂತ ನೋಡೋಣ. ಓಕೆ, ಎಸ್ ಡಿ ಜಿ ಮತ್ತು ಎಮ್ ಡಿ ಜಿ ಲಾಸ್ಟ್ ಕ್ಲಾಸಲ್ಲಿ ಮಾಡಿದ್ದೀವಿ. ಓಕೆ, ಇವತ್ತಿನ ಕ್ಲಾಸಲ್ಲಿ ನಾವು ಮಾನವ ಪರಿಸರದೊಂದಿಗಿನ ಒಡನಾಟ, ಹ್ಯೂಮನ್ ಇಂಟರ್ಯಾಕ್ಷನ್ ವಿತ್ ಎನ್ವಿರಾನ್ಮೆಂಟ್. ನೋಡಿ, ಚೆನ್ನಾಗಿ ಮಾಡ್ತಾ ಇದ್ದೀವ ನಾವು ಪರಿಸರದೊಂದಿಗಿನ ಒಡನಾಟವನ್ನು. ಓಕೆ, ಡಿಸ್ಕಸ್ ಮಾಡೋಣ. ಮಾನವ ಪರಿಸರದೊಂದಿಗೆ ಅತ್ಯಂತ ನಿಕಟವಾದ ಸಂಬಂಧವನ್ನು ಹೊಂದಿದ್ದಾನೆ, ಕರೆಕ್ಟ್ ಇದೆ. ನೋಡಿ, ಮಾನವ ಪರಿಸರದೊಂದಿಗೆ ಅತ್ಯಂತ ನಿಕಟವಾಗಿರ್ತಕ್ಕಂತಹ ಸಂಬಂಧವನ್ನು ಹೊಂದಿದ್ದಾನೆ. ಓಕೆ, ಮಾನವ ತನ್ನ ಎಲ್ಲ ಚಟುವಟಿಕೆಗಳನ್ನು ನಿರ್ವಹಿಸಲು ಪರಿಸರವನ್ನು ಅವಲಂಬಿಸಿದ್ದಾನೆ. ಉತ್ತಮ ಜೀವನಕ್ಕಾಗಿ ಮತ್ತು ಭವಿಷ್ಯದ ಪೀಳಿಗೆಗಾಗಿ ಪರಿಸರವನ್ನು ಉಳಿಸುವುದು ಮತ್ತು ಬೆಳೆಸುವುದು ಅತ್ಯಂತ ಅವಶ್ಯಕವಾಗಿದೆ ಅಲ್ವಾ. ಪರಿಸರ ಅಂದರೆ ಏನಾಗಿದ್ರೆ, ಪರಿಸರ ಅಂದರೆ ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಪರಿಸರ ಅಂತ ಕರಿತೀವಿ. ಅಸ್ತಿತ್ವದಲ್ಲಿರ್ತಕ್ಕಂತಹ ಯಾವುದೋ ಒಂದು ಜೀವಿ ಅಂದರೆ ಅಸ್ತಿತ್ವದಲ್ಲಿರ್ತಕ್ಕಂಥ ಯಾವುದೊಂದು ಜೀವಿ ಇಲ್ಲದೆ ವಸ್ತುವಿನ ಸುತ್ತಲಿನ ಬಾಹ್ಯ ಸ್ಥಿತಿಗಳ ಒಟ್ಟು ರೂಪವನ್ನು ನಾವು ಪರಿಸರ ಅಂತ ಕರಿತೀವಿ. ಓಕೆ, ನಮ್ಮ ಸುತ್ತಮುತ್ತಲಿನ ಈ ಬಾಹ್ಯ ಸ್ಥಿತಿಯ ಒಟ್ಟು ರೂಪವನ್ನು ಏನು ಮಾಡ್ತೀವಿ, ಪರಿಸರ ಅಂತ ಕರೆದ್ವಿ. ನಮಗೆ ಏನು ಕ್ವಶನ್ ಬರ್ಬೋದು ಮೇಡಮ್ ಇದರಲ್ಲಿ, ಪರಿಸರ ಮಾನವನೊಂದಿಗೆ ನಿಕಟ ಸಂಬಂಧ. ಓಕೆ, ಇಂಪಾರ್ಟೆಂಟ್ ಎಲ್ಲಿರುತ್ತೋ ಅಲ್ಲೂ ನಾನು ಮಾರ್ಕ್ ಮಾಡಿ ಪದೇ ಪದೇ ಹೇಳ್ತಾ ಇರ್ತೀನಿ. ಅದಕ್ಕೆ ಸಂಬಂಧಿಸಿದಂತಹ ಕ್ವಶನ್ ಕೂಡ ನಾನು ತೊಗೊಂಡು ಬರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಇವತ್ತೊಂದು ಕ್ವಶನ್ ಕೂಡ ತೊಗೊಂಡು ಬಂದಿದ್ದೀನಿ. ವ್ಯಾಖ್ಯೆಗಳು, ಡೆಫಿನಿಷನ್ಸ್ ಆಫ್ ಎನ್ವಿರಾನ್ಮೆಂಟ್ ನೋಡೋಣ. ವಾಯು, ಜಲ, ಭೂಮಿ, ಅರಣ್ಯ, ವನ್ಯಜೀವಿಗಳು, ಮನುಷ್ಯ, ಸಮಾಜ, ಕೈಗಾರಿಕೆ ಇವೆಲ್ಲವುಗಳನ್ನು ನೋಡಿ, ಇವೆಲ್ಲವುಗಳನ್ನು ಒಳಗೊಂಡಿರುವಂತಹ ಸಮಗ್ರ ಕ್ರಿಯಾತ್ಮಕ ವ್ಯವಸ್ಥೆಯೇ ಪರಿಸರ. ಸಮಗ್ರ ಕ್ರಿಯಾತ್ಮಕ ವ್ಯವಸ್ಥೆಯೇ ಪರಿಸರ ಅಂತ ಅಂದವ್ರು ಯಾರು ಅಂದರೆ ಸಾಹು. ಓಕೆ, ನೆಕ್ಸ್ಟ್ ನೋಡಿ, ಜೀವಿಯೊಂದರ ಮೇಲೆ ಬಾಹ್ಯವಾಗಿ ಪ್ರಭಾವ ಬೀರುವ, ಅಂದರೆ ಜೀವಿಯೊಂದರ ಮೇಲೆ ಬಾಹ್ಯವಾಗಿ ಪ್ರಭಾವ ಬೀರುವ ಎಲ್ಲ ಬಗೆಯ ಶಕ್ತಿಗಳು, ಎಲ್ಲ ಬಗೆಯ ಶಕ್ತಿಗಳು ನೆಕ್ಸ್ಟು ಪ್ರಚೋದಕಗಳು, ಎಲ್ಲ ಬಗೆಯ ಶಕ್ತಿಗಳು, ಪ್ರಚೋದಕಗಳು ಹಾಗೂ ಪರಿಸ್ಥಿತಿಗಳನ್ನು ಪರಿಸರ ಎಂದು ಕರೆಯುತ್ತೇವೆ. ಇನ್ನೊಂದ್ಸಲ ನೋಡಿ, ಜೀವಿಯೊಂದರ ಮೇಲೆ ಬಾಹ್ಯವಾಗಿ ಪ್ರಭಾವ ಬೀರುವಂತಹ ಎಲ್ಲ ಬಗೆಯ ಶಕ್ತಿಗಳು, ಪ್ರಚೋದನೆಗಳು ಮತ್ತು ಪರಿಸ್ಥಿತಿಗಳನ್ನು ನಾವು ಪರಿಸರ ಅಂತ ಕರೆದ್ವಿ. ಓಕೆ, ಬಾಹ್ಯ ಅಂತ ಇದೆ ನೋಡಿ ಇಲ್ಲಿ. ಓಕೆ, ಆಂತರಿಕವಾಗಿ ಏನು ಇಂಪ್ಯಾಕ್ಟ್ ಆಗುವಂಥದ್ದು ಮನುಷ್ಯನ ಮೇಲೆ, ಈ ಆಂತರಿಕವಾಗಿ ಇಂಪ್ಯಾಕ್ಟ್ ಆಗುವಂಥದ್ದು ಯಾವುದು ಅಂದರೆ that is ಅನುವಂಶಿಕ ಅಂತ ಕರಿತೀವಿ. ಬಟ್ ಬಾಹ್ಯವಾಗಿ ಪ್ರಭಾವ ಬೀರ್ತಕ್ಕಂತಹ ಬಗೆಯ ಶಕ್ತಿಗಳಿರ್ಬೋದು, ಪ್ರಚೋದಕಗಳಿರ್ಬೋದು, ಅವೆಲ್ಲ ಪರಿಸರಕ್ಕೆ ರಿಲೇಟೆಡ್ ಆಗಿರುತ್ತೆ. ಅದಕ್ಕೆ ಇದನ್ನು ನಾವು ಪರಿಸರ ಅಂತ ಕರೆದ್ವಿ ಅಂತ ಹೇಳಿ ಹೇಳಿದವರು ಯಾರು ಅಂದರೆ ಕಿಂಗ್ ಬ್ಯಾಲಂಗ್ ಅವರು. ಓಕೆ, ಈ ಡೆಫಿನಿಷನ್ ಕೊಟ್ಟವರು ಕಿಂಗ್ ಬ್ಯಾಲಂಗ್ ಅವರು. ನೆಕ್ಸ್ಟ್ ವಾಯು, ಜಲ, ಭೂಮಿ, ಅರಣ್ಯ, ವನ್ಯಜೀವಿ, ಮನುಷ್ಯ, ಸಮಾಜ, ಕೈಗಾರಿಕೆ ಇವೆಲ್ಲವುಗಳನ್ನು ಒಳಗೊಂಡಿರ್ತಕ್ಕಂಥ ಸಮಗ್ರ ಈ ಕ್ರಿಯಾತ್ಮಕ ವ್ಯವಸ್ಥೆಗೆ ಪರಿಸರ ಅಂತ ಕರೆದವರು ಯಾರು ಅಂದರೆ ಸಾಹು. ಓಕೆ, ಪರಿಸರದ ಘಟಕಗಳು ನೋಡೋಣ, ಕಾಂಪೊನೆಂಟ್ಸ್ ಆಫ್ ಎನ್ವಿರಾನ್ಮೆಂಟ್. ಪರಿಸರದ ಘಟಕಾಂಶಗಳಲ್ಲಿ ನಾವು ಎರಡು ವಿಧಗಳನ್ನು ಕಾಣಬಹುದು. ಓಕೆ, ಒಂದು ಈ biotic or non bio non living components ಅಂತ ಕರಿತೀವಿ. ಬಯೋಟಿಕ್ ಅಂತಾರೆ, ನೆಕ್ಸ್ಟು ನಾನ್ ಲಿವಿಂಗ್ ಕಾಂಪೊನೆಂಟ್ಸ್ ಅಂತ ಕರೀತಾರೆ. ನಾನ್ ಲಿವಿಂಗ್ ಅಂದ್ರೇ ಅಜೈವಿಕ ಘಟಕಾಂಶಗಳು ಅಂತ ಕರಿತೀವಿ ನಾವು ಕನ್ನಡದಲ್ಲಿ. ಈ ಅಜೈವಿಕ ಘಟಕಾಂಶಗಳು ಎಂದರೆ ನೀರಿರ್ಬೋದು, ಗಾಳಿ, ಮಣ್ಣು, ಲವಣ, ತಾಪಮಾನ, ಒತ್ತಡ, ಈ ಸೌರಶಕ್ತಿ ಇತ್ಯಾದಿಗಳಿಗೆ ನಾವು ಈ ಅಜೈವಿಕ ಅಥವಾ ಈ ಬಯೋಟಿಕ್ ಏನಂತ ಕರಿತೀವಿ, ಬಯೋಟಿಕ್ ಅಭ ಅಬಯೋಟಿಕ್ ಅಥವಾ ನಾನ್ ಲಿವಿಂಗ್ ಕಾಂಪೊನೆಂಟ್ಸ್ ಅಂತ ಕರೆದ್ರು. ಇನ್ನು ಬಯೋಟಿಕ್ ಕಾಂಪೊನೆಂಟ್ಸ್ ಅಥವಾ ಲಿವಿಂಗ್ ಕಾಂಪೊನೆಂಟ್ಸ್ ಅಂತ ಯಾವೆಲ್ಲ ಕರೀತಾರೆ ಅಂದರೆ, ಈ ಜೀವ ಇರ್ತಕ್ಕಂಥ ಎಲ್ಲ ವಸ್ತು ವಸ್ತುಗಳಿಗೆ ನಾವು ಲಿವಿಂಗ್ ಕಾಂಪೊನೆಂಟ್ಸ್ ಅಂತ ಕರಿತೀವಿ. ಎಲ್ಲ ವಸ್ತುಗಳ ಜೀವಿಗಳನ್ನು ಒಳಗೊಂಡಿದೆ. ನೋಡಿ, ಸೂಕ್ಷ್ಮಾಣು ಜೀವಿ ಇರ್ಬೋದು, ಸಸ್ಯಗಳು, ಪ್ರಾಣಿಗಳು, ಇವೆಲ್ಲವಕ್ಕೂ ಪ್ರತಿಯೊಂದಕ್ಕೂ ನಮಗೆ ಜೀವ ಇದೆ. ಓಕೆ, ಜೀವ ಇದೆ. ಇವಕ್ಕೆ ನಾವು ಬಯೋಟಿಕ್ ಥಿಂಗ್ಸ್ ಅಥವಾ ಲಿವಿಂಗ್ ಕಾಂಪೊನೆಂಟ್ಸ್ ಅಂತ ಕರಿತೀವಿ. ಪರಿಸರದಲ್ಲಿ ವಿಧಗಳು ಬರುತ್ತೆ ಮತ್ತೆ ಎರಡು. ನಾವು ಪರಿಸರದ ವಿಧಗಳು ಅಂತ ಬಂದಾಗ ನೈಸರ್ಗಿಕ ಪರಿಸರ, ಮಾನವ ನಿರ್ಮಿತ ಪರಿಸರ ಅಂತ ಕರಿತೀವಿ. ನೈಸರ್ಗಿಕ ಪರಿಸರವನ್ನು ನ್ಯಾಚುರಲ್ ಎನ್ವಿರಾನ್ಮೆಂಟ್ ಅಂತೀವಿ. ಈ ಮನುಷ್ಯ ನಿರ್ಮಾಣ ಮಾಡಿರ್ತಕ್ಕಂತಹ ಪರಿಸರಕ್ಕೆ ನಾವು ಮ್ಯಾನ್ ಮೇಡ್ ಎನ್ವಿರಾನ್ಮೆಂಟ್ ಅಂತ ಕರಿತೀವಿ. ನೆಕ್ಸ್ಟ್ ನೋಡಿ, ನೈಸರ್ಗಿಕ ಪರಿಸರ ನೋಡೋಣ. ನ್ಯಾಚುರಲ್ ಎನ್ವಿರಾನ್ಮೆಂಟ್ ಅಂತ ಭೂಮಿಯ ಮೇಲೆ ದೊರಕುವಂಥ ಎಲ್ಲ ಜೈವಿಕ ಅಜೈವಿಕ ವಸ್ತುಗಳು, ಅವಾಗೆ ನೋಡಿದ್ವಲ್ಲ, ಜೈವಿಕ ವಸ್ತು ಅಥವಾ ಅಜೈವಿಕ ವಸ್ತುಗಳನ್ನು ನೈಸರ್ಗಿಕ ಪರಿಸರ ಅಂತ ಕರಿತೀವಿ. ಓಕೆ, ಇದಕ್ಕೆ ಸಹಜ ಅಥವಾ ಪ್ರಕೃತಿ ಪರಿಸರ ಕೂಡ ಅಂತ ಕರೀತಾರೆ. ನೋಡಿ, ಇದಕ್ಕೆ ಸಹಜ ಅಥವಾ ಪ್ರಾಕೃತಿಕ ಪರಿಸರ ಅಂತ ಕೂಡ ಕರೀತಾರೆ. ಇದು ಮಾನವನ ಪ್ರಭಾವಕ್ಕೆ ಒಳಗಾಗದೇ ಇರುವಂತಹ ಪರಿಸರವಾಗಿದೆ. ನೋಡಿ, ಮಾನವನ ಪ್ರಭಾವಕ್ಕೆ ಒಳಗಾಗದೇ ಇರತಕ್ಕಂಥ ಪರಿಸರಕ್ಕೆ ನಾವು ನೈಸರ್ಗಿಕ ಪರಿಸರ ಅಂತ ಕರಿತೀವಿ. ಬೆಟ್ಟ ಇರ್ಬೋದು, ಗುಡ್ಡ ಇರ್ಬೋದು, ಭೂಮಿ, ಮಣ್ಣು, ನೀರು, ಗಾಳಿ ಇತ್ಯಾದಿ ಇವೆಲ್ಲ ನೈಸರ್ಗಿಕ ಪರಿಸರಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ನೆಕ್ಸ್ಟು ಮಾನವ ನಿರ್ಮಿತ ಪರಿಸರ ಅಥವಾ ಈ ಸಾಂಸ್ಕೃತಿಕ ಪರಿಸರ ಅಂತ ಏನು ಕರಿತೀವಲ್ಲ, ಮ್ಯಾನ್ ಮೇಡ್ ಎನ್ವಿರಾನ್ಮೆಂಟ್ ಅಂತ. ಮಾನವ ತನ್ನ ದೈನಂದಿನ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ನಿರ್ಮಿಸಿಕೊಂಡಿರ್ತಕ್ಕಂತಹ ಪರಿಸರವನ್ನು, ಓಕೆ ನಿರ್ಮಿಸಿಕೊಂಡಿರ್ತಕ್ಕಂತಹ ಪರಿಸರವನ್ನು ನಾವು ಮಾನವ ನಿರ್ಮಿತ ಅಥವಾ ಮ್ಯಾನ್ ಮೇಡ್ ಎನ್ವಿರಾನ್ಮೆಂಟ್ ಅಂತ ಕರಿತೀವಿ. ಅದಕ್ಕೆ ಉದಾಹರಣೆ ನೋಡೋದಾದ್ರೆ ತಂತ್ರಜ್ಞಾನ ಇರ್ಬೋದು ಅಲ್ವಾ. ಈಗ ಮನುಷ್ಯ ತಯಾರು ಮಾಡಿರ್ತಕ್ಕಂಥ ಈ ತಂತ್ರಜ್ಞಾನ ಎಷ್ಟರ ಮಟ್ಟಿಗೆ ಹೋಗಿದೆ ಅಂದರೆ ಅದನ್ನು ಊಹಿಸ್ಲಿಕ್ಕೂ ಸಹ ಅಸಾಧ್ಯವಾಗಿದೆ. ಓಕೆ, ಸಾರಿಗೆ ವ್ಯವಸ್ಥೆ, ಸಂಪರ್ಕ, ಅಣೆಕಟ್ಟು ನಿರ್ಮಾಣ, ಈ ಅಣೆಕಟ್ಟುಗಳ ನಿರ್ಮಾಣ ಇರ್ಬೋದು. ನೆಕ್ಸ್ಟು ಕೈಗಾರಿಕೆ ಇತ್ಯಾದಿಗಳು ಮನುಷ್ಯ ನಿರ್ಮಿಸಿರ್ತಕ್ಕಂತಹ ಏನು ವಸ್ತುಗಳಾಗಿದೆ. ನೆಕ್ಸ್ಟು ಪರಿಸರ ವ್ಯವಸ್ಥೆ, ಎಕೋಸಿಸ್ಟಮ್ ಅಂತ ಏನು ಕರಿತೀವಿ. ಈ ಪರಿಸರ ವ್ಯವಸ್ಥೆ ಮೇಲೆ ಒಂದು ಕ್ವಶನ್ ಬಂದಿದೆ ಪ್ರೀವಿಯಸ್ಸಲ್ಲಿ. ಜೀವಿ ಸಮುದಾಯವು ಏನು, ಈ ಜೀವ ಸಮುದಾಯ ಏನಿದೆ ಅಲ್ವಾ ನಮ್ಮ ಪರಿಸರದಲ್ಲಿ, ಈ ಜೀವ ಸಮುದಾಯವು ತಮ್ಮ ತಮ್ಮಲ್ಲೇ ಸುತ್ತಮುತ್ತಲಿನ ಅಜೈವಿಕ ಅಂಶಗಳ ಜೊತೆಗೆ, ನೋಡಿ ತಮ್ಮ ತಮ್ಮಲ್ಲೇ ಸುತ್ತಲಿನ ಅಜೈವಿಕ ಅಂಶಗಳ ಜೊತೆಗೆ ಏನು ಪ್ರತಿವರ್ತಿಸುತ್ತಿರುತ್ತವೆ. ಯಾವುವು? ಈ ಎಕೋಸಿಸ್ಟಮ್ ಅನ್ನೋ ಜೀವಿ ಜೀವಿ ಸಮುದಾಯವು ತಮ್ಮ ತಮ್ಮದೇ ಆಗಿರ್ತಕ್ಕಂಥ ಸುತ್ತಮುತ್ತಲಿನ ಅಜೈವಿಕ ಅಂಶಗಳ ಜೊತೆಗೆ ಏನು ಮಾಡ್ತವೆ, ಪರಿವರ್ತಿಸುತ್ತವೆ. ಈ ಅಜೈವಿಕ ಈ ಜೈವಿಕ ಮತ್ತು ಅಜೈವಿಕ ಘಟಕಗಳ ನಡುವೆ ಏನು ಪ್ರತಿವರ್ತನೆಯನ್ನು ಅಥವಾ ಪರಿವರ್ತನೆಯನ್ನು ಪರಿಸರ ವ್ಯವಸ್ಥೆ ಅಂತ ಕರಿತೀವಿ. ಎಕೋಸಿಸ್ಟಮ್ ಅಂದ್ರೆ ಏನು ಅಂತ ಒಂದ್ಸಲ ಕ್ವಶನನ್ನು ಕೇಳಿದ್ದಾರೆ. ಓಕೆ, ಪರಿಸರ ವ್ಯವಸ್ಥೆಯು ಪರಿಸರ ವಿಜ್ಞಾನದ ಮೂಲ ಘಟಕವಾಗಿದೆ. ಪರಿಸರ ವ್ಯವಸ್ಥೆ ಅನ್ನೋದು, ಎಕೋಸಿಸ್ಟಮ್ ಅನ್ನೋದು ಈ ಪರಿಸರ ವಿಜ್ಞಾನದ ಮೂಲ ಘಟ್ಟ ಘಟ್ಟವಾಗಿದೆ. ಒಂದು ಪರಿಸರ ವ್ಯವಸ್ಥೆಯಲ್ಲಿ ಬೇರೆ ಬೇರೆ ಬಗೆಯ ಜೈವಿಕ ಸಮುದಾಯಗಳನ್ನು ಅಲ್ಲಿಯ ನಿರ್ಜೀವ ಘಟಕಗಳೊಡನೆ ಏನು ಮಾಡ್ತವೆ, ಪ್ರತಿವರ್ತಿಸುತ್ತವೆ, ರಿಯಾಕ್ಟ್ ಮಾಡುತ್ತವೆ. ಓಕೆ, ಭೂಮಿ ಹೀಗೆ ಭೂಮಿಯ ಮೇಲೆ ವೈವಿಧ್ಯಮಯವಾಗಿ ವಾಸವಾಗಿರ್ತಕ್ಕಂತಹ ಜೀವಿಸುವಂತಹ ವೈವಿಧ್ಯಮಯ ಜೀವಿಗಳು ಕಂಡುಬರುತ್ತವೆ. ಪ್ರತಿಯೊಂದು ವಾ ಏನು ವಾಸ ಎಲ್ಲಿ ಪ್ರತಿಯೊಂದು ವಾಸ ಆಗಿರ್ತಕ್ಕಂಥ ತನ್ನ ವಿಶಿಷ್ಟ ಲಕ್ಷಣಗಳನ್ನು ಹೊಂದಿರುತ್ತವೆ. ಓಕೆ, ತನ್ನ ವಾಸನೆಯಲ್ಲಿ ತನ್ನ ವಿಶಿಷ್ಟ ಲಕ್ಷಣಗಳನ್ನು ಹೊಂದಿರುತ್ತವೆ. ಹೀಗಾಗಿ ಭೂಮಿಯ ಮೇಲೆ ವೈವಿಧ್ಯಮಯದಿಂದ ಕೂಡಿರ್ತಕ್ಕಂಥ ಪರಿಸರ ವ್ಯವಸ್ಥೆಗಳಿಗೆ ನಾವು ಪರಿಸರ ವ್ಯವಸ್ಥೆ. ಓಕೆ, ಪರಿಸರ ವ್ಯವಸ್ಥೆಯಲ್ಲಿ ನಾವು ಹಲವಾರು ಏನು ನೋಡ್ಬೋದಂದರೆ ಜೀವಿ ಅಥವಾ ವೈವಿಧ್ಯಮಯವಾಗಿರ್ತಕ್ಕಂಥ ಜೀವಿಗಳನ್ನು ಕಾಣಬಹುದು. ಇದು ನೋಡಿ ಎರಡು ಸಾವಿರದ ಹದಿನೈದರಲ್ಲಿ ಬಂದಿರತಕ್ಕಂತಹ ಪ್ರಶ್ನೆ ಇದು. ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಪತ್ರಿಕೆಯ ಒಂದನೇ ಪ್ರಶ್ನೆಯಲ್ಲಿ ಎರಡು ಸಾವಿರದ ಹದಿನೈದರ K SET general paper paper one ಒನ್ನಲ್ಲಿ ಬಂದಿರತಕ್ಕಂತಹ ಕ್ವಶನ್ನು ಯಾವುದ್ರ ಮೇಲೆ ಅಂದರೆ ಪೀಪಲ್ ಡೆವಲಪ್ಮೆಂಟ್ ಆ್ಯಂಡ್ ಎನ್ವಿರಾನ್ಮೆಂಟಲ್ ಮೇಲೆ ಬಂದಿರತಕ್ಕಂತಹ ಕ್ವಶನು. ಜೀವಿಗಳು ಮತ್ತು ಅವುಗಳ ಪರಿಸರದ ನಡುವಿನ ವಿನಿಮಯದ ಅಧ್ಯಯನಕ್ಕೆ ಏನಂತ ಕರೆಯುತ್ತಾರೆ? ಕ್ವಶನ್ ನೋಡಿ, ಜೀವಿಗಳು ಅವುಗಳ ಪರಿ ಅವುಗಳ ಪರಿಸರದ ನಡುವಿನ ವಿನಿಮಯದ ಅಧ್ಯಯನಕ್ಕೆ ಏನಂತ ಕರೀತಾರೆ ಅಂದರೆ ಬಯಾಲಜಿ ಅಂತಾರ, ಸೈಕಾಲಜಿ ಅಂತಾರ, ಎನ್ವಿರಾನ್ಮೆಂಟ್ ಸೈನ್ಸ್ ಅಂತಾರ. ನೋಡಿ, ಇವು ಮೂರು ಆಪ್ಷನ್ನ ನಾವು ಡಿಲೀಟ್ ಮಾಡ್ಬೋದು. ಯಾಕೆ ಅಂದರೆ ಬಯಾಲಜಿ ಅನ್ನಲ್ಲ, ಜೀವಿ ಮತ್ತು ಅವುಗಳ ಪರಿಸರದೊಂದಿಗೆ ಇರ್ತಕ್ಕಂಥ ವಿನಿಮಯಗಳ ಅಧ್ಯಯನ ಅಂತ ಕೇಳಿದರೆ ಸೊ ಸೈಕಾಲಜಿ ಅನ್ನಲ್ಲ. ಓಕೆ, ನೆಕ್ಸ್ಟು ಎನ್ವಿರಾನ್ಮೆಂಟಲ್ ಸೈನ್ಸ್ ಅಂತೆ ಇದು ಕೂಡ ಅನ್ನಲ್ಲ. ಸೊ ಈಸಿ ಆಗುತ್ತೆ ಈ ಟಾಪಿಕ್ಕು. ಎಕಾಲಜಿ ನೋಡಿ, ಜೀವಿ ಮತ್ತು ಅವುಗಳ ಪರಿಸರದ ನಡುವಿನ ವಿನಿಮಯದ ಅಧ್ಯಯನಕ್ಕೆ ನಾವು ಎಕಾಲಜಿ ಅಂತ ಕರೆದ್ವಿ. ಓಕೆ, ಹೀಗೆ ನಾವು ಈ ಯೂನಿಟನ್ನು ಮಾಡ್ತಾನೆ ಮಾಡ್ತಾನೆ ಇದ್ರ ಮೇಲೆ ಬಂದಿರತಕ್ಕಂತಹ ಕ್ವಶನ್ಗಳನ್ನು ಸಹ ನಾನು ಆ್ಯಡ್ ಮಾಡ್ತಾ ಹೋಗಿರ್ತೀನಿ. ಅದು ತುಂಬ ಈಸಿ ಅನಿಸುತ್ತೆ. ನೆಕ್ಸ್ಟು ಯಾವ ರೀತಿ ನಾವು ಸ್ಟಡಿ ಮಾಡಬೇಕು ಅನ್ನೋದು ಕೂಡ ನಮಗೆ ಐಡಿಯಾ ಬರುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟು ವಾಯುಗೋಳ. ಸೊ ಈ ವಾಯುಗೋಳದ ಮೇಲೆ ನಾ ಯಾಕೆ ತೊಗೊಂಡಿದ್ದೀನಿ ಅಂದರೆ ನಮಗೆ ಹೊಂದಿಸಿ ಬರಲಿಕ್ಕೆ ಕೂಡ ಕೇಳ್ಬೋದು ಇದರಲ್ಲಿ ಕ್ವಶನ್ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಅಟ್ಮಾಸ್ಫಿಯರ್ ಅಂತ ಹೇಳಿ ಕರಿತೀವಿ. ಭೂಮಿಯನ್ನು ಸುತ್ತುವರೆದಿರ್ತಕ್ಕಂಥ ಅನಿಲಗಳು, ಧೂಳಿನ ಕಣ, ನೀರಾವಿಯ ತೆಳುವಾಗಿರ್ತಕ್ಕಂತಹ ಪದರವನ್ನು ನಾವು ವಾಯುಗೋಳ ಅಂತ ಕರಿತೀವಿ. ಇನ್ನೊಂದ್ಸಲ ನೋಡಿ, ಭೂಮಿಯನ್ನು ಸುತ್ತುವರೆದಿರುವಂಥ ಅನಿಲಗಳಿರ್ಬೋದು, ಧೂಳಿನ ಕಣಗಳಿರ್ಬೋದು, ನೀರಾವಿಯ ತೆಳುವಾಗಿರ್ತಕ್ಕಂಥ ಪದರವನ್ನು ನಾವು ವಾಯುಗೋಳ ಅಂತ ಕರಿತೀವಿ. ಇದರ ದಪ್ಪ ಸಾವಿರ ಕಿಲೋಮೀಟರ್. ಯಾವುದು? ಅಟ್ಮಾಸ್ಫಿಯರದ ದಪ್ಪ ಸಾವಿರ ಕಿಲೋಮೀಟರ್ ಇದ್ದು ಇದು ಎಲ್ಲ ಬಗೆಯ ಜೀವಿಗಳಿಗೆ ಅವಶ್ಯಕವಾಗಿದೆ. ನೋಡಿ, ಇದು ಅಟ್ಮಾಸ್ಫಿಯರ್ ಅನ್ನೋದು ಎಲ್ಲ ಜೀವಿಗಳಿಗೂ ಅವಶ್ಯಕವಾಗಿರ್ತಕ್ಕಂಥ ಥಿಂಗ್ಸ್. ನಾವು ಅಟ್ಮಾಸ್ಫಿಯರೇ ಇಲ್ಲಾಂದರೆ ಯಾವುದೇ ಒಂದು ಸಣ್ಣ ಜೀವಿಯೂ ಸಹ ಏನಾಗಲ್ಲ, ವಾಸಿಸಲಿಕ್ಕೆ ಕಷ್ಟ ಸಾಧ್ಯ. ಓಕೆ, ವಾಯುಗಳ ಸಂಯೋಜನೆಗೆ ವಾಯುಮಂಡಲದ ಮುಖ್ಯ ಅನಿಲಗಳೆಂದರೆ, ಇದು ಇಂಪಾರ್ಟೆಂಟ್ ನಮಗೆ. ಮುಖ್ಯ ಅನಿಲಗಳೆಂದರೆ ಸಾರಜನಕ ಇದೆ ಫಸ್ಟು. ಓಕೆ, ಸಾರಜನಕ seventy eight point zero eight seventy eight point zero eight percent ಇದೆ. ಆಮ್ಲಜನಕ twenty point nine hundred and forty six percent ಇದೆ. ಓಕೆ, ಥರ್ಡ್ ನೋಡಿ ಆರ್ಗನ್ ಬರುತ್ತೆ. Argon zero point nine ninety three percent ಇದ್ದರೆ ಇಂಗಾಲದ dioxide zero point zero zero three ಇತ್ತು ಪರ್ಸೆಂಟೇಜಲ್ಲಿ. ನಾವು ಓಜೋನ್ ಅಂತ ಬಂದಾಗ zero point zero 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 five percent ಕಂಡು ಬರ್ತಕ್ಕಂಥದ್ದು. ಇವು ವಾಯುಗಳ ಸಂಯೋಜನೆಗೆ ವಾಯುಮಂಡಲದಲ್ಲಿ ಮುಖ್ಯವಾಗಿ ಇರ್ತಕ್ಕಂತಹ ಅನಿಲಗಳು. ಇವನ್ನ ನಮಗೆ ಏನು ಹೊಂದಿಸಿ ಬರಲಿ ಕೇಳ್ಬೋದು, ಇಲ್ಲ ಕ್ರೊನಾಲಜಿಕಲ್ ಆಗಿ ನಮಗೆ ಕೇಳ್ತಾ ಹೋಗ್ತಾರೆ. ಸಾರಜನಕದ ನಂತರ ಎಷ್ಟು, ಆರ್ಗನ್ನದ ನಂತರ ಎಷ್ಟು, ಲಾಸ್ಟ್ ಏನು ಅಂತ ಈ ಥರ. ಓಕೆ, ಇಲ್ಲ ಒಂದೊಂದಾಗಿ ಕೇಳ್ಬೋದು. ಓಜೋನದ ಈ ಏನು ಅನಿಲ ವಾಯುಮಂಡಲದಲ್ಲಿ ಬರ್ತಕ್ಕಂಥ ಓಜೋನದ ಪರ್ಸೆಂಟೇಜನ್ನು ಕೇಳ್ಬೋದು. ಸೊ ಇದು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಅಟ್ಮಾಸ್ಫಿಯರನ್ನು ತೊಗೊಂಡು ಬಂದಿದ್ದೀನಿ. ಓಕೆ, ವಾಯುಮಂಡಲದ ರಚನೆ, ಇದರಲ್ಲಿ ಸಹ ನಮಗೆ ಕ್ವಶನ್ ಬಂದಿದೆ. ವಾಯುಮಂಡಲದ ರಚನೆಯಲ್ಲಿ ನೆಟ್ಟಿ ಕ್ವಶನ್ ನಾನು ನೋಡಿದ್ದೀನಿ. ಇದರಲ್ಲಿ ವಾಯುಮಂಡಲದ ಅತ್ಯಂತ ಕೆಳಪದರ ಯಾವುದು ಅಂತ ಹೇಳ್ಬಿಟ್ಟು ಕ್ವಶನ್ ಕೇಳಿದ್ದಾರೆ. ವಾಯುಮಂಡಲದ ರಚನೆ, ವಾಯುಮಂಡಲವನ್ನು ಅದರ ಲಕ್ಷಣಗಳನ್ನು ಆಧರಿಸಿ ಕೆಳಗಿನಂತೆ ನಾವು ಮತ್ತೆ ಐದು ತರಹ ವಾಯುಗಳನ್ನು ಏನು ಮಾಡ್ತೀವಿ, ವಿಂಗಡಣೆ ಮಾಡಿದ್ದೀವಿ. ಫಸ್ಟ್ನೇದು ಏನಪ್ಪ ಅಂದರೆ ಪರಿವರ್ತನಾ ಮಂಡಲ. ಇದನ್ನು ನಾವು ಇಂಗ್ಲೀಷಲ್ಲಿ ಟ್ರೋಪೋಸ್ಫಿಯರ್ ಅಂತ ಕರಿತೀವಿ. ಇದನ್ನು ಇಂಗ್ಲೀಷಲ್ಲಿಯೂ ಸಹ ನೀವು ನೋಡ್ತಾ ಹೋಗಿ. ಯಾಕೆ ಅಂದರೆ ಒಂದು ಸ್ವಲ್ಪ ಕನ್ನಡದಲ್ಲಿ ನಮಗೆ ಕ್ವಶನ್ ಅರ್ಥ ಆಗಿಲ್ಲ ಅಂದರೆ, ಕ್ವಶನ್ಗಳು ಕನ್ನಡದಲ್ಲಿ ಅರ್ಥ ಆಗಿಲ್ಲ ಅಂದರೆ ನಾವು ಡೈರೆಕ್ಟಾಗಿ ಅಲ್ಲಿ ಎರಡು ಲ್ಯಾಂಗ್ವೇಜಲ್ಲಿರುತ್ತೆ, ಇಂಗ್ಲೀಷು ಮತ್ತು ಕನ್ನಡ. ಆ ಎರಡು ಲ್ಯಾಂಗ್ವೇಜಲ್ಲಿ ನಾವು ನೋಡ್ಬೋದು. ಕನ್ನಡ ಅರ್ಥ ಆಗಿಲ್ಲ ಅಂದರೆ ನಾವು ಒಂದ್ಸಲ ಇಂಗ್ಲೀಷ್ ನೋಡಿದರೆ ಅದರಲ್ಲಿ ಟ್ರೋಪೋಸ್ಫಿಯರ್ ಅಂತ ಇರುತ್ತೆ, ಅದಕ್ಕೆ ನಾವು ಪರಿವರ್ತನಾ ಮಂಡಲ. ಈಗ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಪರಿವರ್ತನಾ ಮಂಡಲ, ಸಮೋಷ್ಣ ಮಂಡಲ ಇವೆರಡರ ಮಧ್ಯೆ ಸುಮಾರು ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಈ ಟ್ರೋಪೋಸ್ಫಿಯರು, ಈ ನೆಕ್ಸ್ಟು ಸ್ಟ್ರಾಟೋಸ್ಫಿಯರು, ಈ ಥರ ಇಂಗ್ಲೀಷಲ್ಲಿ ಸ್ವಲ್ಪ ನಾವು ನೋಡ್ತಾ ಇರಬೇಕು. ಓಕೆ, ಪರಿವರ್ತನಾ ಮಂಡಲ ಅಂದರೆ ವಾಯುಮಂಡಲದ ಅತ್ಯಂತ ಕೆಳಪದರ. ಇದ ನೋಡಿ ಕ್ವಶನ್ ಕೇಳಿರೋದು, ವಾಯುಮಂಡಲದ ಅತ್ಯಂತ ಕೆಳಪದರ ಅಥವಾ ಅತ್ಯಂತ ಕೆಳ ಸ್ತರ ಯಾವುದು ಅಂತ ಕೇಳ್ಕೊಟ್ಟು ಬೇರೆ ಬೇರೆ ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ ಇದರಲ್ಲೇ. ಸೊ ಅತ್ಯಂತ ಕೆಳ ಸ್ತರ ಅಥವಾ ಕೆಳಪದರ ಅಂದರೆ that is a ವಾಯುಮಂಡಲ. ಇದು ಸಮಭಾಜಕ ವೃತ್ತದ ಬಳಿ ಹದಿನೆಂಟು ಕಿಲೋಮೀಟರ್. ನೋಡಿ, ಸಮಭಾಜಕ ಏನು ವೃತ್ತ ಇದೆ ಅಲ್ವಾ, ಈ ಸಮಭಾಜಕ ವೃತ್ತದಲ್ಲಿ ಹದಿನೆಂಟು ಮೀಟರ್ ಹದಿನೆಂಟು ಕಿಲೋಮೀಟರ್ ಸಾರಿ ಹದಿನೆಂಟು ಕಿಲೋಮೀಟರ್ ಎತ್ತರದವರೆಗೆ ಹದಿನೆಂಟು ಕಿಲೋಮೀಟರ್ ಎತ್ತರದವರೆಗೆ ಹಾಗೂ ಈ ಧ್ರುವ ಪ್ರದೇಶಗಳಲ್ಲಿ ಏನಿದು ಧ್ರುವ ಪ್ರದೇಶಗಳಂದ್ರೆ ಯಾವುವು ಅಂದರೆ ಇವು ಲಾಸ್ಟಿಗೆ ಬಂದಿರ್ತವೆ. ಇದು ಸಮಭಾಜಕ ವೃತ್ತ. ಸಮಭಾಜಕ ವೃತ್ತದಿಂದ ಇದು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಕಂಡುಬರುತ್ತೆ. ಏನು ಇವು ಧ್ರುವ ಪ್ರದೇಶಗಳಂತ ಏನು ಕರಿತೀವಲ್ವ, ಈ ಧ್ರುವ ಪ್ರದೇಶದಲ್ಲಿ ಎಂಟು ಮೀ ಎಂಟು ಕಿಲೋಮೀಟರ್ ಕಂಡುಬರುತ್ತೆ. ಓಕೆ, ಸಮಭಾಜಕ ವೃತ್ತದಲ್ಲಿ ಹದಿನೆಂಟು ಕಿಲೋಮೀಟರ್ ಕಂಡು ಬಂದರೆ ಈ ಧ್ರುವ ಪ್ರದೇಶದಲ್ಲಿ ಬರೀ ಎಂಟು ಕಿಲೋಮೀಟರ್ ಕಂಡುಬರುತ್ತೆ. ಈ ಎತ್ತರ ಈ ಎಂಟು ಕಿಲೋಮೀಟರ್ ಎತ್ತರದವರೆಗೆ ಕಂಡು ಬರ್ತಕ್ಕಂಥದ್ದು ಈ ಪರಿವರ್ತನಾ ಮಂಡಲ. ಈ ಎತ್ತರಕ್ಕೆ ಎತ್ತರಕ್ಕೆ ಹೋದಂತೆ ಹೋದಂತೆ ಉಷ್ಣಾಂಶ ಮತ್ತು ಒತ್ತಡ ಒತ್ತಡದ ಪ್ರಮಾಣ ಏನಾಗುತ್ತೆ, ಕಡಿಮೆ ಆಗುತ್ತೆ. ನೋಡಿ, ಹದಿನೆಂಟು ಕಿಲೋಮೀಟರ್ ಈ ಸಮಭಾಜಕ ವೃತ್ತದಿಂದ ಮೇಲಕ್ಕೆ ಮೇಲಕ್ಕೆ ಹೋದಂತೆ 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 ಏನು ಸಮೋಷ್ಣ ಇದೇನು ಟ್ರೋಪೋಸ್ಫಿಯರ್ ಏನಾಗುತ್ತೆ, ಉಷ್ಣಾಂಶ ಮತ್ತು ಒತ್ತಡದ ಪ್ರಮಾಣವನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ನೆಕ್ಸ್ಟ್ ನೋಡಿ, ಸಮೋಷ್ಣ ಮಂಡಲ, ಸ್ಟ್ರಾಟೋಸ್ಫಿಯರ್ ಅಂತ ಕರಿತೀವಿ ಇಂಗ್ಲೀಷ್ನಾಗೆ. ಸಮೋಷ್ಣ ಮಂಡಲಕ್ಕೆ ಸ್ಟ್ರಾಟೋಸ್ಫಿಯರ್ ಅಂತ ಕರಿತೀವಿ. ಇದು ಎರಡನೆಯ ಹಂತವಾಗಿದೆ ಅಥವಾ ಎರಡನೆಯ ಪದರವಾಗಿದೆ. ಐವತ್ತು ಕಿಲೋಮೀಟರ್ ವರೆಗೆ ಹಬ್ಬಿದೆ. ಎಲ್ಲಿಂದ? ಇದು ಸಮಭಾಜಕ ವೃತ್ತದಿಂದ ಧ್ರುವ ಪ್ರದೇಶಗಳ ಕಡೆಗೆ ಎಷ್ಟು ಕಿಲೋಮೀಟರ್ ಹಬ್ಬಿದೆ ಅಂದರೆ ಐವತ್ತು ಕಿಲೋಮೀಟರ್ಗಳವರೆಗೆ ಹಬ್ಬಿದೆ. ನೆಕ್ಸ್ಟು ಈ ಪದರವನ್ನು ಓಝೋನ್ ಅನಿಲವು ಅತ್ಯಂತ ಮುಖ್ಯವಾಗಿದೆ. ಅಂದರೆ ಈ ಪದರಕ್ಕೆ ಓಝೋನ್ ಅನಿಲ ಅನ್ನೋದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ನೆಕ್ಸ್ಟು ನಮಗೆ ಟಿ ಇ ಟಿಯಲ್ಲಿ ಕ್ವಶನ್ ಕೇಳಿದರು, ಈ ವಿಮಾನಗಳ ಹಾರಾಟ ಯಾವ ವಲಯದಲ್ಲಿ ಓಡಾಡುತ್ತವೆ ಅಂತ ಹೇಳ್ಬಿಟ್ಟು. ಸೊ ವಿಮಾನಗಳ ಹಾರಾಟ ನಡೆಸ್ತಕ್ಕಂತಹ ಒಂದು ವಾಯುಮಂಡಲದ ಪದರ ಯಾವುದು ಅಂದರೆ that is ಸಮೋಷ್ಣ ಮಂಡಲ. ದಟ್ಸ್ ಸಮೋಷ್ಣ ಮಂಡಲದಲ್ಲಿ ವಿಮಾನಗಳು ಹಾರಾಡ್ತವೆ, ಜೆಟ್ ವಿಮಾನಗಳು ಏನು ಮಾಡ್ತವೆ, ಹಾರಾಡ್ತವೆ. ಓಕೆ, ಮೂರನೇದು ನೋಡಿ, ಮಧ್ಯಂತರ ಮಂಡಲ.
ಮೆಸೋಸ್ಪಿಯರ್ ಅಂತೇಳಿ ಕರಿತೀವಿ. ಇದು ಎಂಬತ್ತು ಕಿಲೋಮೀಟರ್ ಇದೆ. ನಾವೇನು ಸಮಭಾಜಕ ವೃತ್ತ ಅಂತೇಳಿ ಮಾಡಿದ್ವಲ್ಲ, ಇದರಿಂದ ಐವತ್ತು ಕಿಲೋಮೀಟರು ಸ್ಟ್ರಾಟೋಸ್ಪಿಯರ್ ಇದೆ. ಓಕೆ, ಹದಿನೆಂಟು ಕಿಲೋಮೀಟರು ಈ ಟ್ರೋಪೋಸ್ಪಿಯರ್ ಇದೆ. ಎಂಬತ್ತು ಕಿಲೋಮೀಟರ್ ಯಾವುದಿದೆ ಅಂದರೆ that is ಮಧ್ಯಂತರ ಮಲಯ ಮಂಡಲ ಅಥವಾ ಮೆಸೋಸ್ಪಿಯರ್ ಅಂತೇಳಿ ಕರಿತೀವಿ. ನೆಕ್ಸ್ಟು ಇದು ಎಂಬತ್ತು ಕಿಲೋಮೀಟರ್ ಎತ್ತರದವರೆಗೆ ವಿಸ್ತರಿಸಿದೆ. ಈ ವಲಯದಲ್ಲಿ ಎತ್ತರಕ್ಕೆ ಹೋದಂತೆ ಉಷ್ಣಾಂಶವು ಕಡಿಮೆ ಆಗ್ತಾ ಹೋಗುತ್ತೆ. ನೋಡಿ, ಈ ಎತ್ತರಕ್ಕೆ ಎತ್ತರಕ್ಕೆ ಹೋದಂತೆ ಅಂದರೆ ಎತ್ತರಕ್ಕೆ ಅಂದರೆ ಈ ಧ್ರುವ ಪ್ರದೇಶಗಳ ಕಡೆ ಹೋದಂತೆಲ್ಲ ಅದರ ಉಷ್ಣಾಂಶ ಏನಾಗುತ್ತೆ, ಕಡಿಮೆಯಾಗಿ ಶೀತ ಪ್ರವಾಹಗಳು ಸ್ಟಾರ್ಟ್ ಆಗ್ತಾ ಹೋಗ್ತವೆ. ಓಕೆ, ನೆಕ್ಸ್ಟು ನೆಕ್ಸ್ಟ್ ಫೋರ್ತು ಉಷ್ಣತಾ ಮಂಡಲ ಥರ್ಮೋಸ್ಪಿಯರ್ ಅಂತ ಕರಿತೀವಿ. ಈ ಥರ್ಮೋಸ್ಪಿಯರು ಈ ಪದರದಲ್ಲಿ ಅತ್ತ ನೋಡಿ, ಈ ಪದರ ಉಷ್ಣಾಂಶವು ತೀವ್ರವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಓಕೆ, ಉಷ್ಣಾಂಶ ತೀವ್ರವಾಗಿ ಹೆಚ್ಚುತ್ತಾ ಹೋಗುತ್ತೆ. ಇಲ್ಲಿನ ಅಧಿಕ ಉಷ್ಣಾಂಶದಿಂದ ನೋಡಿ, ತೀವ್ರ ಅಧಿಕ ಉಷ್ಣಾಂಶದಿಂದ ಅನಿಲಗಳು ಅಣುಗಳು ಅನಿಲಗಳ ಅಣುಗಳೇನಿದ್ದಲ್ಲ ಆ ಅಣುಗಳು ಅಯಾನುಗಳಾಗಿ ಏನು ಮಾಡ್ತವೆ, ಪರಿವರ್ತನೆ ಹೊಂದುತ್ತಾ ಹೋಗ್ತವೆ. ಆದ್ದರಿಂದ ಇದನ್ನು ನಾವು ಆಯಾನು ಮಂಡಲ ಅಂತ ಕರಿತೀವಿ. ಓಕೆ, ಈ ಆಯಾನು ಈ ಅಯಾನುಗಳು ಭೂಮಿಯಿಂದ ಪ್ರಸಾರಗೊಂಡು ರೇಡಿಯೋ ತರಂಗಗಳನ್ನು ಪುನಃ ಭೂಮಿಗೆ ಏನು ಮಾಡ್ತವೆ, ಭೂಮಿಯ ಕಡೆಗೆ ಪ್ರತಿಫಲಿಸುತ್ತಾ ಹೋಗ್ತವೆ. ಓಕೆ, ಅದಕ್ಕೆ ಇದನ್ನು ನಾವು ಥರ್ಮೋಸ್ಪಿಯರ್ ಥರ್ಮೋಸ್ಪಿಯರಲ್ಲಿ ಉಷ್ಣತೆ ಉಷ್ಣಗಳ ಉಷ್ಣ ಹೆಚ್ಚಿರುತ್ತೆ. ಸೊ ಅದಕ್ಕೆ ಅನಿಲಗಳ ಅಣುಗಳು ಅಯಾನುಗಳಾಗಿ ಪರಿವರ್ತನೆ ಹೊಂದ್ಬಿಟ್ಟು ಅದನ್ನ ಏನಾಗ್ತವೆ, ಅಣುಗಳು ಮತ್ತೆ ಭೂಮಿಯ ಕಡೆ ಮರಳ್ತಾ ಅವು ರೇಡಿಯೋ ತರಂಗಗಳಾಗಿ ಪುನಃ ಭೂಮಿಯ ಕಡೆಗೆ ಪ್ರತಿಫಲಿಸ್ತಾ ಹೋಗ್ತವೆ. ಅದಕ್ಕೆ ನಾವು ಇದನ್ನು ಉಷ್ಣತಾ ಮಂಡಲ ಅಂತ ಕರೀತಾರೆ, ಅಯಾನು ಮಂಡಲ ಅಂತ ಕೂಡ ಕರೀತಾರೆ. ಇನ್ನೊಂದು, ಈ ರೇಡಿಯೋ ತರಂಗಗಳು ಪುನಃ ಭೂಮಿಯ ಕಡೆಗೆ ಪ್ರತಿಫಲಿಸಲಿಕ್ಕೆ ಪ ಪ್ರತಿಫಲಿಸ್ತಕ್ಕಂತಹ ಮಂಡಲ ಯಾವುದು ಅಂದರೆ that's fourth ಉಷ್ಣತಾ ಮಂಡಲ. ನೆಕ್ಸ್ಟು ಬಾಹ್ಯ ಮಂಡಲ ಐದನೇದು ಎಕ್ಸೋಸ್ಪಿಯರ್ ಅಂತೇಳಿ ಕರಿತೀವಿ. ಈ ಎಕ್ಸೋಸ್ಪಿಯರ್ ಇದು ಅತ್ಯಂತ ಮೇಲಿನ ಪದರವಾಗಿದೆ. ನೋಡಿ, ಅತ್ಯಂತ ಕೆಳಗಿನ ಪದರ ಅಂದ್ರೆ ಅದು ಟ್ರೋಪೋಸ್ಪಿಯರ್ ಆಯಿತು, ಅತ್ಯಂತ ಮೇಲಿನ ಪದರ ಅಂದರೆ ಅದು ಬಾಹ್ಯಮಂಡಲ. ಈ ಎಕ್ಸೋಸ್ಪಿಯರದಲ್ಲಿ ಈ ಪದರದಲ್ಲಿ ಘಟಕಾಂಶಗಳು ವಿರಳವಾಗಿರುತ್ತವೆ ಮತ್ತು ಒತ್ತಡ ಅತ್ಯಂತ ಕಡಿಮೆ ಇರುತ್ತದೆ. ಏನು ಘಟಕಾಂಶ ವಿರಳವಾಗಿರುತ್ತೆ, ನೆಕ್ಸ್ಟ್ ಒತ್ತಡ ಏನಾಗಿರುತ್ತೆ, ಅತ್ಯಂತ ಕಡಿಮೆ ಇರುತ್ತೆ. ಅದನ್ನು ಅದಕ್ಕೆ ನಾವು ಎಕ್ಸೋಸ್ಪಿಯರ್ ಅಂತ ಕರಿತೀವಿ. ನೆಕ್ಸ್ಟು ವಾಯುಮಂಡಲದ ಒತ್ತಡವನ್ನು, ಇವಿಷ್ಟು ಏನಂದರೆ ಐದು ಈ ವಾಯುಮಂಡಲದ ಒಂದು ವಿಧಗಳು ಅಥವಾ ಈ ಪದರಗಳು ಅಂತ ಕರೀತಾ ಹೋಗ್ತೀವಿ. ಇನ್ನು ವಾಯುಮಂಡಲದ ಒತ್ತಡ, ಈ ಗಾಳಿ, ಇದರಲ್ಲಿ ಕೂಡ ನಮಗೆ ಒಂದು ಮಾರ್ಕ್ಸ್ ಬರ್ಬೋದು, ಒಂದು ಮಾರ್ಕ್ಸಿನ ಕ್ವಶನ್ ಬರ್ಬೋದು. ಗಾಳಿಯು ತೂಕವನ್ನು ಹೊಂದಿದ್ದು ಭೂಮಿಯ ಮೇಲೆ ಒತ್ತಡವನ್ನು ಉಂಟು ಮಾಡುತ್ತೆ ಅಲ್ವಾ. ಗಾಳಿ ತೂಕ ಇರುತ್ತೆ, ಸೊ ಆ ತೂಕದ ಒತ್ತಡಕ್ಕೆ ಭೂಮಿಯ ಮೇಲೆ ಒತ್ತಡವನ್ನು ಉಂಟು ಮಾಡಿ ಅದನ್ನು ವಾಯುಮಂಡಲದ ಒತ್ತ ನೋಡಿ, ಈ ತೂಕ ಹೆಚ್ಚಾಗಿರೋದ್ರಿಂದ ಭೂಮಿಯ ಮೇಲೆ ಒತ್ತಡವನ್ನು ಉಂಟು ಮಾಡುತ್ತೆ, ಅದಕ್ಕೆ ನಾವು ವಾಯುಮಂಡಲದ ಒತ್ತಡ ಅಂತ ಕರಿತೀವಿ. ಓಕೆ, ವಾಯುವಿನ ಅತ್ ಈ ಒತ್ತಡ ಅಳೆಯಲಿಕ್ಕೆ ಬಳಸ್ತಕ್ಕಂತಹ ಉಪಕರಣ ವಾಯು ಮಾ ವಾಯು ಭಾರಮಾಪಕ.
ಈ ವಾಯುವಿನ ಒತ್ತಡವನ್ನು ಅಳೆಯಲಿಕ್ಕೆ ಬಳಸ್ ಎಷ್ಟು ಒತ್ತಡವನ್ನು ಹೊಂದಿದೆ ಅನ್ನೋದನ್ನು ಅಳೆಯಲಿಕ್ಕೆ ನಾವು ಬಳಸ್ತಕ್ಕಂಥ ಉಪಕರಣವನ್ನು ನಾವು ವಾಯುಭಾರ ಮಾಪಕ ಅಥವಾ ಬಾರೋಮೀಟರ್. ಒತ್ತಡವನ್ನು ಅಳಿಲಿಕ್ಕೆ ಮಿಲಿಬಾರನ್ನು, ಈ ಮಿಲಿಬಾರ್ಗಳಲ್ಲಿ ಏನು ಮಾಡ್ತಾರೆ, ಅಳಿಲಾಗ್ತದೆ. ಅದಕ್ಕೆ ನಾವು ವಾಯುಭಾರ ಮಾಪಕ ಅಂತ ಕರಿತಾ ಹೋಗ್ತೀವಿ. Okay, this is all about today's class. If you anything queries regarding this class, please comment me and thank you so much.